ಚಿತ್ರ ಮತ್ತೆ ಹಾಡಿತು ಕೋಗಿಲೆ ವಿಷ್ಣು ಸರ್ ನಟಿಸಿದ ಚಿತ್ರ. ಬೇಬಿ ಶ್ಯಾಮಲಿ ಕೂಡ ಇವರ ಈ ಚಿತ್ರ ನಟಿಸಿದರು. ಹಾಡು ಆಡುವ ಆಸೆ ಆಡಿದ ಯಾಕೋ, ಆಡುವ ಆಸೆ ಆಡುದು ಯಾಕೋ, ಆರುವ ಆಸೆ ಆರುದು ಯಾಕೋ, ಎಲೆಗಳಿ ಮರೆಯಾಗಿ ಎಲ್ಲೋ ಅಡಗಿದ ಕೋಗಿಲೆ ಮೂಕಾಗಿದೆ. ಆಡುವ ಆಸೆ ಆಡುದು ಯಾಕೋ, ಆರುವ ಆಸೆ ಆರುದು ಯಾಕೋ, ಎಲೆಗಳಿ ಮರೆಯಾಗಿ ಎಲ್ಲೋ ಅಡಗಿದ ಕೋಗಿಲೆ ಮೂಕಾಗಿದೆ. ಆಡುವ ಆಸೆ ಆಡುದು ಯಾಕೋ, ಆರು ಆಸೆ ಆರುದು ಯಾಕೋ, ಎಲೆಗಳ ಮರೆಯಾಗಿ ಎಲ್ಲೋ ಅಡಗಿದೆ. ಚಳಿಯನ್ನು ತಾಳದೆ ನೆಮ್ಮದಿ ಇಲ್ಲದೆ ಬಾಳೆದಾರು ಕಣ್ಣಿಗೆ ಕಾಣದೆ, ಹಾಡಲು ತೋರದೆ ಸೊರಗಿದೆ ಇರಲು ಜಾರಿದೆ ಹಗಲು ಮೂಡಿದೆ, ಬಯಸೆ ಶಾಂತಿ ಬದುಕಲು ಬಾರದೆ ಮತ್ತೆ ವಸಂತ ಕುಣಿಸಿದೆ. ಚಲು ನೀ ಯಾಕೆ ಬರು ಕನಸು ಕೊಂಡು ಕಾಣುತ್ತಿರುವೆ. ಆಡುವ ಆಸೆ ಆಡುವ ಯಾಕೆ, ಆರುವ ಆಸೆ ಆರುದು ಯಾಕೆ, ಎಲೆಗಳು ಮರೆಯಾಗಿ ಎಲೆ ಅಡಗಿದ ಕೋಗಿಲು ಮೂಕಾಗಿದೆ. ಆಡುವ ಆಸೆ ಆಡುದು ಯಾಕೋ, ಆರುವ ಆಸೆ ಆರುದು ಯಾಕೋ, ಎಲೆಗಳು ಮರೆಯಾಗಿ ಅಲು ಎಲ್ಲೂ ಅಡಗಿದೆ. ಬಯಕೆಗಳು ಬಾಡಿತೋದರು ವರವನ್ನು ದೇವರು ನೀಡದೆ ಹೋದರು, ನಗುತ್ತಾ ಬದುಕುವ ಜಾನ ಬಾಳನ ಹಾರುತ್ತಾ ಕನಸನ್ನು ಕಾಣುತ್ತಾ ಅವು ನಾ ಆಸೆಗೆ ಬಾಳಿದೆನ್ನುತ್ತಾ ನಡೆದ ಕೋಲಾಡುತ್ತೆ. ಕೊರಗಿ ದಿನ ಕೊರಗಿ ಉರಿ ಬಿಸಿಲು ಬೇಕೆಗಳ ಬೇಕೆ, ಆಡುವ ಆಸೆ ಆಡುದು ಯಾಕೆ, ಆರು ಆಸೆ ಆರುದು ಯಾಕೋ, ಎಲೆಗಳು ಮರೆಯಾಗಿ ಅಲ್ಲಿ ಅಡಗಿದ ಕೋಗಿಲು ಮೂಕಾಗಿದೆ. ನೆಕ್ಸ್ಟ್ ಇದೇ ಚಿತ್ರದ್ದು ಬಾ ನನ್ನ ಸಂಗೀತ, ಬಾ ನನ್ನ ಸಂಗೀತ, ಬಾ ನನ್ನ ಸಂಗೀತ, ನಿನಗಾಗಿ ನನ್ನ ಸಂಗೀತ, ಸಂಗಾತಿ ನಿನಗೊಂದು ಶುಭಾಶಯ ಸಂಗೀತ, ಬಾ ನನ್ನ ಸಂಗೀತ, ನಿನಗಾಗಿ ನನ್ನ ಸಂಗೀತ, ಎಂದೆಂದು ಬದುಕಲಿ ಸಂತೋಷ ತುಂಬಲಿ, ಒಲವು ಹೂವಾಗಿ ಗೆಲುವು ತಂಪಾಗಿ ಹಿತವು ತುಂಬಲಿ, ಮಾತಾಡೋ ಮಾತೆಲ್ಲ ಒಂದು ಮುತ್ತಾಗಲಿ, ಚೆಲು ನಿನ್ನ ನನ್ನ ಸರಿಕೆ ಬಂದಾಗ ಹಿತವು ತುಂಬಲಿ, ನಗು ನಗುತ್ತಾ ನಾ ದಿನವೂ ಸೇರಿ ನಿನ್ನಲ್ಲಿ ಈಗ ನೆಲಿಯುವ, ಕನಸು ತೇಲಾಡುವ ಸವಿ ಕನಸಲ್ಲಿ ತೇಲಾಡುವ, ಬಾ ನನ್ನ ಸಂಗೀತ, ಬಾ ನನ್ನ ಸಂಗೀತ, ಬಾ ನನ್ನ ಸಂಗೀತ, ಸಂಗೀತ ನಿನಗೆಂದು ಶುಭಾಶಯ ಸಂಗೀತ, ಬಾ ನನ್ನ ಸಂಗೀತ, ನಿನಗಾಗಿ ನನ್ನ ಸಂಗೀತ. ಸಿಂಗಾರ ಬದುಕಲಿ ಶೃಂಗಾರ ತುಂಬಲಿ, ನನ್ನ ಭಂಗ ನನ್ನ ವೈಯಾರಿ ದಿನ ನಲಿಯಲಿ, ನಿನ್ನಂತೆ ನನ್ನ ಇಲ್ಲಿ ನಾ ಕಾಣಲಿ, ನಿನ್ನ ಸೌಂದರ್ಯ ಎಂದಿಗೂ ಈಗ ನಯನ ಸೆಳೆಯಲಿ, ನಿನ್ನ ಕಂಡ ಮೇಲೆ ನನ್ನ ನೂರು ವರ್ಷ ಬದುಕುವ ಹೊಸ ಆಸೆ ನನಗಿದೆ, ಹೊಸ ಆಸೆ ನನಗಿದೆ, ಬಾ ನನ್ನ ಸಂಗೀತ, ಬಾ ನನ್ನ ಸಂಗೀತ, ನಿನಗಾಗಿ ನನ್ನ ಸಂಗೀತ, ಸಂಗಾತಿ ನಿನಗೊಂದು ಶುಭಾಶಯ ಸಂಗೀತ, ಬಾ ನನ್ನ ಸಂಗೀತ, ಬಾ ನನ್ನ ಸಂಗೀತ. Thank you.